ಇಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಜಾಯವಾಡಗಿ ಗ್ರಾಮದ ಶ್ರೀ ಸೋಮನಾಥೇಶ್ವರ ಶ್ರೀ ಶಿವಶರಣ ಶಿವಪ್ಪ ಮುತ್ಯಾರ ಜಾತ್ರಾ ಮಹೋತ್ಸವ ವಿಶೇಷ ದಿನಾಂಕ 27/3/2025 ಗುರುವಾರದಂದು ಪಲ್ಲಕ್ಕಿ ಗಂಗಸ್ಥಳಕ್ಕೆ ಹೋಗುವುದು ಮತ್ತು ಜಾತ್ರೆಯಲ್ಲಿ ಬಂದ ಭಕ್ತಾದಿಗಳಿಂದ ದೇವಸ್ಥಾನದ ಬಗ್ಗೆ ವಿವರಣೆ ಹೇಳಿದ್ದು, ಯಾವುದೇ ರೋಗ ರುಜಿನಗಳಿಲ್ಲದಂಗೆ ಮತ್ತು ಜಾನುವಾರುಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂಗೆ ಅದ್ಭುತವಾದ ಪವಾಡ. ಇವರಿಬ್ಬರು ಬಹಳಷ್ಟು ಪವಾಡಗಳು ಮಾಡಿರುವಂಥ ದೈವರು. ಇಬ್ಬರ ಹೆಸರಿನಲ್ಲಿ 5 ರವಿವಾರ ಮತ್ತು ಗುರುವಾರ ವಾರ ಮಾಡಿ ತುಪ್ಪ ಮತ್ತು ಪ್ರಸಾದ ಹಚ್ಚಿಕೊಂಡ್ರೆ ಸಾಕು, ಯಾವುದೇ ರೋಗ ರುಜಿನಗಳು ಇಲ್ಲದಂಗೆ ಮಾಡಿದಂತೆ. ಹೆಸರು ಶ್ರೀ ಸೋಮನಾಥೇಶ್ವರರ ಮತ್ತು ಅವರ ಶಿಷ್ಯ ಶಿವಶರಣ ಶಿವಪ್ಪ ಮುತ್ಯಾರು. ಇವರು ಇಬ್ಬರು ಮಾಡಿರುವ ಪವಾಡಗಳು ವರ್ಷವೂ ಯುಗಾದಿ ಹಬ್ಬ ಬಂದರೆ ಸಾಕು, ಈ ದೇವಸ್ಥಾನದ ಜನರಿಗೆ ಬಹಳ ಹೆಮ್ಮೆಯಿಂದ ಜಾತ್ರೆಯನ್ನು ಆಚರಿಸ್ತಾರೆ. ಬಸವನ ಬಾಗೇವಾಡಿ ತಾಲೂಕಿನ ವರದಿಗಾರರು ಶಿವಪುತ್ರ ಭಟ್ಟರ್.
ಇದು ದನಗಳು ತರ್ತಿರಲ್ಲ, ಇದು ಏನು ಏನು ಇದು ಮುತ್ಯಾರ ಪವಾಡ ಏನಾಗ್ಯದ?
ಹ್ಞೂ. ಏನು ರೀ?
ಮುತ್ಯಾರ ಪವಾಡ ಏನು ಮಾಡ್ರ ದನಗಳದು ಜಾನುವಾರ್ದು?
ದನಗಳು ಏನು ರೀ, ಇಂಥ ಗಾಡಿ ಗಿಂಟಿ ಯಾವಾದ್ರು ಒಟ್ಟು ಆದ್ರೆ ತಂದ್ರೆ ಆಯ್ತು ರೀ.
ಹಾಂ, ಏನಾದರೂ ಸಹ ದನಗಳಿಂದ ಸೇವೆ ಮಾಡ್ತಾರೆ ಮುತ್ತೆ.
ಹಾಂ, ಹಾಕದ.
ಎಷ್ಟು ವರ್ಷದಿಂದ ಮಾಡ್ಕೊತ ಬಂದಿರಿ?
ಏ ಕಾಯಂ ರೀ, ಅದು ಯಾವ ಅದಲ್ರಿ ವಾ ಯಾಕೆ ಮುತ್ಯಾಗ ಬಿಡ್ತಾರೆ ಅವ ಯಾವ ಕಾಲ ಅದ.
ಅಲ್ಲ, ಯಾವ ಕಾಲದಿಂದ ಬಂದೈತಿ?
ಹ್ಞೂ.
ಹಾಂ, ಬಂದದ.
ಈ ಇಷ್ಟೇ ಬರ್ತಾರೋ ಅಲ್ಲಿ ಸುತ್ತಲಿಂದ ಮಂದಿ ಬರ್ತಾರ ಅಂತ ಕೇಳ್ತಾರ ಅವರು.
ಏ ಬರ್ತಾರೆ, ಸುತ್ತ ಬರ್ತಾರೆ ಬಂದ್ರಿ.
ಸುತ್ತ ಜನ ಜಾನುವಾರುಗಳು ಬರ್ತಾರೆ ನಂಗೆ ತೋಟ.
ಜನ ಜನ ಎಲ್ಲ ಬರ್ತಾರೆ.
ಹ್ಞೂ
ಜನರಕ್ಕಿಂತಲೂ ಜಾನುವಾರುಗಳ ಬೇಕಂತ ಇರಿ ಎತ್ತಿದ್ರು ಇರಂಗಿಲ್ಲ.
ಹ್ಞೂ
ಕಾಯಲ್ರಿ, ಎತ್ತರಿಕೆ ಇರೋದು.
ಯಾರಿಗೆ ಬೇಕಂತ ಈ ಕ್ಷೇತ್ರ ಒಳಗೆ ಬಂತು ಅಂತಂದ್ರೆ ಒಳಗೆ ಬೇಕಂತ ಇರಿ ಎತ್ತಿದ್ರು ಇರಂಗಿಲ್ಲ.
ಹ್ಞೂ ಹ್ಞೂ.
ಒಂದು ಇಂಥವು ಯಾವ ಅವುಗಳ ಇನ್ನುವರೆಗೆ ನಾವು ಕೇಳಿ
ಒಟ್ಟು ಜಾನುವಾರುಗಳಿಗೆ ಅಡ್ಡ ಏನೋ ಇಂಥವೇನೋ ಗಡ್ಡ ಗಸರಿಗೆ ಆದರೂ ಕೂಡ ನೀವು ಮುತ್ತನ ಪ್ರಸಾದ ಮ್ಯಾಗ ಮಾಯ್ತಾವ.
ಹಾಂ, ಮಾಯ್ತಾರೆ. ಐದು ಆಯ್ತಪ್ಪ ಅಂದ್ರೆ ಎತ್ತರಿಕೆ ಇರೋದು.
ಹಾಂ, 5 ಆಯ್ತಾರ ಬಂದ್ರೆ ಮಾಯ್ತಾವ ಒಟ್ಟು. ಹಾಂ ಹಾಂ.
ಆಯ್ತಾರ ಬೆಸ್ತಾರ ಬಂದ್ರೆ ಮತ್ತೆ.
ಹ್ಞೂ.
ಏ ಕೊಡಿಲಿ. ಇವ ಮನೆ ಮನೆ ತಗೊಂಡಿರಿ.
ಯವ್ವ ಯವ್ವ ಬಾರವ್ವ ಬಾಯ್. ಎಷ್ಟು ವರ್ಷ ಆಯ್ತು ನೀವು ಬರಾಕತ್ತಿ?
ನಮಸ್ಕಾರ ಮಿತ್ರ.
ಇದೇ ಐದು ವಾರ. ಕುಂದ್ರಿ. ಯಾವ ಊರವ್ರು?
ಹೊಳೆ ಹೆಂಗ್ರಿ?
ಹೊಳೆ ಹಂಗ್ರಿಗೆ. ಈ ಮುತ್ಯನ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತೈತ್ರಿ ಗೌಡ?
ನನಗೆ ಚಲೋ ಅನ್ಸೈತಿ.
ಏ ಹ್ಯಾಂಗೆ ಚಲೋ ಅನ್ಸೈತ್ರಿ?
ನನಗೆ ಮೈ ಆಕಾರ ಕಾರ್ ಹರಿತಿದ್ನಿ, ತುರ್ಸೋದು ಕಡಿಮೆ ಆಗೈತಿ.
ಹಾಂ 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 ಹಾಂ
ಕಾಲು ಬಾವು ಆಟ ಅದಾವು, ಹರಗೈತೆ ಕೆಪ್ಪಾಗಿರ್ತಾವೆ. ಮತ್ತು ಹೊಟ್ಟೆ ಮಾಡಿ ಅಡ್ಡಾಡಕತ್ತಾನ ಬಾಯ್.
ಹಾಂ. ಏ ದವಾಖಾನ್ಯಾಗ ಆಗ್ಲಾರಂಥದ್ದು ಇಲ್ಲ,
ಏನು ದವಾಖಾನಿಗೆ ಅವನ ಹೆಸ್ರ ಮೇಲೆ ಹೋಗೇ ಇಲ್ಲ. ಈಗ ಹೋಗುಣಂದ್ರು
ಹೋಗಿ ತನ್ನಿಂತಾನೆ ಆರಾಮ ಅನ್ನಿಸ್ತೈತಿ.
ಹಾಂ, ಆರಾಮ ತುರ್ಸೋದು ಆರಾಮ ಅನ್ಸೈತಿ.
ಈಗ 5 ವಾರ ಬರಾಕತ್ತೇವ್ರಿ. ನಾ ಹೆಂಗೈತೆ ಹೆಂಗಿಲ್ಲ ಗೊತ್ತಿಲ್ಲ, ಅವ್ನು ಭಗವಂತಗೆ ಬಿಟ್ಟು ಕೊಟ್ಟಿವಿ.
ಅಲ್ಲ, ನೀವು ಮಂದಿ ಇಲ್ಲಿ ಈ ಮುತ್ಯನ ಕ್ಷೇತ್ರಕ್ಕೆ ಬಂದ್ರೆ ಆರಾಮ ಆಗ್ತದಂತ ಹೇಳ್ಯಾರ.
ಏ ಅವ್ರು
ಹ್ಞೂ, ಹೇಳ್ಯಾರ.
ಎಷ್ಟೋ ಮಂದಿಗೆ ಆರಾಮನೂ ಆಗೈತಿ.
ಬರೀ ಹೇಳ್ಯಾರ, ಮೊನ್ನೆ ಮತ್ತೆ ಕೇಳಿ ಬಂದೆವು.
ನನಗೆ ಮಾತ್ರ ಆರಾಮಾಗೈತೆ.
ಅಲ್ಲ, ಮತ್ತೆ ನೀವು ಕೇಳಿದವ್ರಿಗೆ ಆರಾಮ ಅನ್ಸೈತಿ.
ಹಾಂ
ಯಾರು ನೀವು ಹೇಳಿದವ್ರಿಗೆ ಆರಾಮ ಅನ್ಸೈತಿ.
ಹ್ಞೂ.
ಯಾವ ರೀ? ಹಂಗರಿಗೆ ರೀ?
ಹೊಳೆ ಹೆಂಗ್ರಿ?
ಹಂಗರಿ, ಹೊಳೆ ಹಂಗರಿ.
ಹೊಳೆ ಹಂಗರಿ.
ಹ್ಞೂ.
ಆ ಚಕ ಹೋದೆ.
ಗುರುವಾದರೆ ಶಿಷ್ಯ ಶಿವಪ್ಪ ಮುತ್ಯ. ಗುರುವಿನನ್ನು ಗುರುತಿಸಿ ಕಕ್ಕೇರಿಯಿಂದ ಗುರುವಿನ ಪ್ರತಿಷ್ಠಾಪನೆ ಮಾಡಿದಂಥ ಶಿವಪ್ಪ ಮುತ್ಯಾರವರು ಜಾವಡಿಗೆ. ಜವಡಿಗೆ ಶಿವಪ್ಪ ಮುತ್ಯಾರವರು ಭವರೋಗ ವೈದ್ಯ. ಯಾವುದೇ ಎಂತೆಂಥ ರೋಗಗಳಿದ್ದರೂ ಸಹಿತ ವೈದ್ಯಕೀಯ ಲೋಕಕ್ಕೆ ಮೀರಿದಂಥ ರೋಗಗಳನ್ನು ನಿವಾರಣೆ ಮಾಡಿದಂಥ ಶಕ್ತಿ ಈ ಕ್ಷೇತ್ರಕ್ಕೈತಿ. ಅವನ ಹೆಸರಿಂದ ತುಪ್ಪ ಆಧಾರವನ್ನು ಮಡಿಯಿಂದ ಹಚ್ಚಿಕೊಂಡ್ರೆ ಒಂದೇ ಪ್ರತ್ಯಕ್ಷ ದರ್ಶನಗಳನ್ನು ಕೇಳ್ಬೋದು. 5 ವಾರಗಳಲ್ಲಿ ಗುಣಮುಖವಾದಂಥ ಸಂಗತಿಗಳು ಪಂಚಗ್ರಾಮಗಳಿಗೂ ಗೊತ್ತು, ಸುತ್ತಮುತ್ತಲಿನ ಕ್ಷೇತ್ರಗಳಿಗೂ ಸಹಿತ ಇದರ ಪರಿಚಯ ಇದೆ. ಸೋಮನಾಥ ಅವರಿಗೆ ಶಿವಪ್ಪ ಮುತ್ಯಾರವ್ರಿಗೆ ಏನಪ್ಪ ಅಂತಂದ್ರೆ ಮೊದಲ ಗುರುವಿನ ಗದ್ದಿಗೆ ಬಂದು ನಮ್ಮ ದರ್ಶನವನ್ನು ಪಡೆದು ನೀವು ಹೋಗಬೇಕಾದ್ರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತಾವ ಅಂತ ತಿಳ್ಕೊಂಡು ಅವರ ಒಂದು ಗುರುವಾಣಿ. ಸೋಮನಾಥ ಶಿವಪ್ಪ ಮುತ್ಯಾರವರು ಶ್ರೀ ಕ್ಷೇತ್ರದ ಒಂದು ಭಯಾನಕವಾದಂಥ ಅದ್ಭುತ ಶಕ್ತಿಯನ್ನು ತೋರಿಸಿದ್ದಾರೆ. ಈ ಕ್ಷೇತ್ರ ಉತ್ತರೋತ್ತರವಾಗಿ ಈಗ ಭಕ್ತರ ಬಯಕೆಗಳನ್ನು ಈಡೇರಿಸ್ತಾ ಇದೆ.
ಕ್ಷೇತ್ರ ಹೆಸರೇನು ರೀ?
ಸೋಮನಾಥ ಶಿವಪ್ಪ ಮುತ್ಯಾರವರ ದೇವಸ್ಥಾನ, ಊರು ಜಾವಡಿಗೆ, ಜಾವಡಿಗೆ ಬಸವನ ಬಾಗೇವಾಡಿ ತಾಲೂಕಿನ ಸೋಲವಾಡಿ, ಇದು ಜಾವಡಿಗೆ.
ಊರು? ಚಾವಡಿ.
ಇಲ್ಲಿ ಪಂಚಗ್ರಾಮಗಳು ಕೂಡ್ಕೊಂಡು ಜಾತ್ರೆ ಮಾಡ್ತಾರೆ. ಜಾವಡಿಗೆ, ಕಾನ್ನಾಳ್, ಬ್ಯಾಕೋಡ್, ಅಗಸ್ಬಾಳ್ ಹಾಗೂ ಸೋಲವಾಡಿ ಈ 5 ಹಳ್ಳಿಗಳು ಕೂಡ್ಕೊಂಡು ಒಂದೊಂದು ರಥ, ಮಿಣಿ, ತೇರು, ಹಗ್ಗ ಒಂದೊಂದು ಚಾರ್ಜ್ ಮಾಡಿಕೊಂಡು ಇವೆಲ್ಲ ಛತ್ರಿ, ಚಾಮರ ಇವುಗಳನ್ನು ಕೂಡ್ಕೊಂಡು ಈ ಹ್ಯಾಂಡ್ಬಿಲ್ ನಾವೇನು ಕೊಟ್ಟೇವಲ್ಲ ಆ ಪ್ರಕಾರ ಎಲ್ಲರೂ ಕೂಡ್ಕೊಂಡು ಒಮ್ಮನಸ್ಸಿನಿಂದ 5 ಊರುಗಳ ಎಲ್ಲ ಭಕ್ತರು ಕೂಡ್ಕೊಂಡು ಈ ಒಂದು ಅದ್ಭುತವಾದಂಥ ಜಾತ್ರೆ ಮಾಡ್ತಾರೆ.
ಹ್ಞೂ.
ಜಾತ್ರೆ ಮಾಡ್ತಾರಲ್ಲ, ಮುತ್ಯ ಮಾಡಿಸ್ಕೊತಾನೆ ಅವ್ರ ಭಕ್ತಿ ಅನುಗುಣವಾಗಿ. ಪ್ರತಿ ವರ್ಷ ಇದು ಜಾತ್ರೆ ನಡೆದು ಬಂದೈತೆ.
ನಿಮ್ಮ ಹೆಸರು ಮತ್ತೆ?
ನನ್ನ ಹೆಸರು ಪ್ರಭು ಸ್ವಾಮಿ ಹಿರೇಮಠ ಅಂತೇಳಿ.
ಎಷ್ಟು ವರ್ಷದಿಂದ ಈ ಮುತ್ಯರ ಸೇವೆ ಮಾಡಕತ್ತೀರಿ?
ನಾವೊಂದು 30-31 ವರ್ಷದಿಂದ ಇಲ್ಲಿ 31, 31, 32 ಈ ಅಧಿಕಾರಯುತವಾಗಿ ಸೇವೆ ಮಾಡಕತ್ತಿದ್ದು 30-31 ವರ್ಷ.
30, 31 ವರ್ಷ.
ನಾವು ಸಣ್ಣವಿರಕ್ಕಾಗಿ ಈ ಊರು ನಮ್ಮದೇ ಜಾವಡಿಗೆ ಸಣ್ಣಡಿಗೆ ಹಿರೇಮಠದವರು. ನಾವು ಯಾವತ್ತಿಗೂ ಚಿಕ್ಕ ವಯಸ್ಸಿನಿಂದಲೇ ಈ ಕ್ಷೇತ್ರದ ಮೇಲೆ ನಾವು ಭಯಭಕ್ತಿಯಿಂದ ಸೇವೆ ಮಾಡ್ತಾ ಇದ್ದೀವಿ. ಮತ್ತು ಎಂಥ ರೋಗ ರುಜಿನ ಸಹಿತ ಅವು ಗುಣಮುಖ ಆಗ್ತಾವು. ಇದು ಈಗಿನಿಂದ ನಡೆದು ಬಂದಿದ್ದಲ್ಲ. ಶ್ರೀ ಕ್ಷೇತ್ರ ಯಾವಾಗಿನಿಂದ ಪ್ರಾರಂಭ ಆಯಿತು, ಆ ಕ್ಷೇತ್ರದ ಈ ಊರುಗಳು ನಮ್ಮ, ಅದಕ್ಕಾಗಿ ಏನು ಮಾಡಬೇಡ ಅಂದಾಗ ಕ್ರಿಯಾದಿಂದ ನಡಿಬೇಕು ಅಂತ ತಿಳ್ಕೊಂಡು ಮಾರಮ್ಮ ದೇವಿ ಕ್ರಿಯಾದಿಂದ ನಡಿಬೇಕಂದಾಗ ಕ್ರಿಯಾ ತಪ್ಪಲೆ ನಾ ಕೆಲಸ ಮಾಡಿಸ್ತೀನಿ ಅಂತ ತಿಳ್ಕೊಂಡು ಅಂದಾಗ ಇಲ್ಲಿ ರಾಟಿ ನೂಲ್ತಕ್ಕಂಥ ಒಂದು ತೊಂದರೆ ಬಂದಾಗ ಹಿಂಗಾಗಿತ್ತು, ನೀವು ಸರಿಯಾಗಿ ವಾರ ಮಾಡಿಲ್ಲ ಅಂತ ಕೇಳಿದಾಗ ಆ ಬಾಚಿಯಲ್ಲೇ ತೂರಿ ಮೇಲೆ ಎತ್ತಿ ನಿಂದಿರಿಸಿದ್ರು. ನಿಂದಿರ್ಸಂದ್ರು ಊರಿಗೆ ಏನೋ ಧಕ್ಕೆ ಮಾಡಬೇಡವ, ನಾನೇ ಬರ್ತೀನಿ ಅಂತ ತಿಳ್ಕೊಂಡು ನುಡಿದ ಮಾತಿನಂತೆ ಅವ್ರೇನು ಮಾಡಿಬಿಟ್ರಪ್ಪ ಅಂದ್ರೆ ಐಕ್ಯರಾದರು. ಊರಿನ ಮತ್ತು ರೋಗ ರುಜಿಗಳ, ಬಡವರ ಕಷ್ಟಗಳ ಕಾರ್ಪಣ್ಯಗಳಿಗೆ ತೊಂದರೆ ಮಾಡಬೇಡ, ನಾನೇ ನಾನು ಸ್ವ ಇಚ್ಛೆಯಿಂದ ನಾನು ಐಕ್ಯ ಆಗ್ತೀನಿ ಅಂತ ತಿಳ್ಕೊಂಡು ಅವರು ಸ್ವ ಇಚ್ಛೆಯಿಂದ ಈ ಸ್ಥಳದಲ್ಲಿ ಐಕ್ಯರಾಗ್ಯಾರ. ಇದು ಕರ್ತೃ ಗದ್ದಿಗೆ ಅವ್ರ ಮೂಲತಃ.
ಹ್ಞೂ.
ಈ ಗದ್ದಿಗೆಗೆ ಬಂದು ಯಾರ ಇಷ್ಟಾರ್ಥ ಕೇಳ್ತಾರ ಅವ್ರು ಏನು ಇದ್ದಿದ್ದು ಕಾರ್ಯ ಕೆಲಸಗಳ ಆಗ್ತಾವ ಅಂತಕ್ಕಂಥ ವೇದವಾಟಿಕೆ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ರಾಜ್ಯದಲ್ಲೇ ಹಬ್ಬೈತಿ. ಆದರೂ ಸಹಿತ ಇದು ಪ್ರತ್ಯಕ್ಷವಾಗಿ ನೀವು ನೋಡಿದ್ದೀರಿ ಮತ್ತು ಇನ್ನೂ ಜನರಿಂದ ನೀವು ಕೇಳಿ ಪಡಿಬೋದು.
ಹ್ಞೂ.
ಆದರೆ ಶಿವಪ್ಪ ಮುತ್ಯಾರವ್ರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಹೆತ್ತುಪ್ಪ ಆಧಾರ ಗುರುವಿನಿಂದ ಹೆಸರಿನಿಂದ ನಾನು ಕೊಡ್ತೀನಿ, ಇದನ್ನು ಹಚ್ಕೊಂಡು ಅವ್ರಿಗೆ ಒಳ್ಳೇದಾಗ್ತೈತೆ ಅಂತ ತಿಳ್ಕೊಂಡು ಇವ್ರು ಏನು ಮಾಡ್ತಿದ್ರಪ್ಪ ಅಂತಂದರೆ, ಇವು ಮೂಲತಃ ಅವರು ಆ ಗುರುವಿನ ನೆನೆಸಿ ಕೊಟ್ರಪ್ಪ ಅಂತಂದ್ರೆ ಆ ಕೆಲಸಗಳಾಗ್ಯಾವ. ಈ ಬಾವಿ ಒಳಗೆ ಎಂಥ ರೋಗ ರುಜಿಗಳಿದ್ರೆ ಸಹಿತ ಈ ಕ್ಷೇತ್ರದಲ್ಲಿ ಕಡಿದಂಥ ಬಾವಿ ಸಾಕ್ಷಾತ್ ಪಾತಾಳ ಗಂಗೆಯಿಂದಲೇ ನೀರು ತೊಗೊಂಬಂದು ಅಲ್ಲಿ ಹಾಕ್ಯಾರ. ಅದು ಏನಾಗಿಬಿಟ್ಟೈತಪ್ಪ ಅಂತಂದ್ರೆ, ಎಂಥ ಬಾವಿಗಳು ಒಣಗಿದ್ರು ಆ ಬಾವಿ ಒಣಗಿರಂಗಿಲ್ಲ. ಇಡೀ ಜಾತ್ರೆಗೆ ನೀರನ್ನು ಕೊಡ್ತಕ್ಕಂಥ ಸಮರ್ಥತೆ ಆ ಒಂದು ತೀರ್ಥ ಬಾವಿ ಈ ಕ್ಷೇತ್ರದಲ್ಲಿ ಐತಿ. ಅಪ್ಪ ನಾ ಮಾಡಿದ ತಪ್ಪಾಯ್ತು ಅಂತೇಳಿ ಶಿವಪ್ಪ ಮುತ್ಯಾರವ್ರನ್ನ ಬೇಡ್ಕೊಂಡಾಗ ಮತ್ತೆ ಹೊಳ್ಳಿ ಅದೇ ಕಲ್ಲು ಶಿಲೆ ಸಿಕ್ತು. ಅದನ್ನೇ ಗುರುವನ್ನಾಗಿ ಪ್ರತಿಷ್ಠಾಪನೆ ಮಾಡಿದರು ಶಿವಪ್ಪ ಮುತ್ಯಾರವರು. ಕಾನ್ಯಾಳ ಸಜ್ಜನ ಬಂಧುಗಳು ಅಲ್ಲಿ ಸದಾ ವ್ಯಾಪಾರಕ್ಕಾಗಿ ಸಜ್ಜನ ಬಂಧುಗಳು ಅಲ್ಲಿ ಅಡ್ಡಾಡ್ತಾಯಿದ್ರು. ಆದರೆ ಕುದುರೆ ಅಲ್ಲಿ ಬಂದು ನಿಂತು, ಯಾಕೋ ಇಲ್ಲಿ ಕುದುರೆ ಬಂದು ನಿಂತು ಏನಾಗೈತಿ ಅಂತಂದ್ರೆ ಅದಕ್ಕೆ ಆರಾಮಿಲ್ಲದಂಗೆ ಆಯಿತು. ಅಂಥದ್ರಲ್ಲಿ ಸಹಿತ ಇಲ್ಲಿ ನೋಡಿದಾಗ ಶಿವಪ್ಪ ಮುತ್ಯಾರವರು ಪ್ರತಿಷ್ಠಾಪನೆ ಮಾಡಿದಂಥ ಗುರುವಿನ ಮೂರ್ತಿ ಇತ್ತು. ಅದಕ್ಕಾಗಿ ನಾವಿಲ್ಲಿ ಗುಡಿಯನ್ನು ಕಟ್ಟಿಸ್ಬೇಕಂತ ತಿಳ್ಕೊಂಡು ಕಾನ್ಯಾಳ ಸಜ್ಜನ ಬಂಧುಗಳು ಅದನ್ನು ಮಾಡಿದರು. ಮೂಲತಃ ಈ ಕ್ಷೇತ್ರದ ಭೂದಾನಿಗಳಾದಂಥ ಮಲ್ಕಪ್ಪ ಅವರು ಪಾಟೀಲ್ ಇವರು ಈ ಒಂದು ಕ್ಷೇತ್ರ ತಮ್ಮ ಹೊಲದಲ್ಲೇ ಈ ಒಂದು ಇದು ಆಗಿತ್ತು. ಆದರೂ ಸಹಿತ ಊರಿನ ಗೌಡರಾದ ಕಾರಣ ಈ ಕ್ಷೇತ್ರ ಈ ಒಂದು 14 ಗುಂಟೆ ಇದನ್ನು ದುಡ್ಡು ಕೊಡ್ತೀನಿ ಅಂತ ತಿಳ್ಕೊಂಡು 14 ಗುಂಟೆ ದಾನ ಮಾಡಿಕೊಟ್ರು. ಅದರಿಂದ ಇಲ್ಲಿ ಟ್ರಸ್ಟ್ ಸ್ಥಾಪನೆ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ಶಿವಪ್ಪ ಮುತ್ಯಾರವ್ರ ಪಾಡುಗಳು ಸಾಕಷ್ಟು ಅದಾವೆ. ಯಾಕಂತಂದ್ರೆ ಮಾರಿ ಅಂತಕ್ಕಂಥ ದೇವಿ ಬಾವಾಗಿನ ಕಾಲದಿಂದಲೂ ಭಾಳ ಕಾಡ್ತಿದ್ರು. ಆದರೂ ಸಹಿತ ಅವ್ರು ಶಿವಪ್ಪ ಮುತ್ಯಾರಂದರು ಎಲ್ಲ ಜಯವಡಿಗೆಯ ಗ್ರಾಮಕ್ಕೆ ಗ್ರಾಮ ದೇವತೆಯ ಅರ್ಚಕರಾಗಿ ಸೇವೆಗಾಗಿ ಬಂದವರು. ಅವರ ಕಾಯಕ ವೃತ್ತಿಯಿಂದ ಬಡಿತನ ಕೆಲಸವನ್ನು ಮಾಡ್ತಾಯಿದ್ದರು. ಆರಾಧ್ಯ ದೇವರನ್ನಾಗಿ ಕಕ್ಕೇರಿ ಸೋಮನಾಥರನ್ನು ಜ್ಞಾನಿಸ್ತಾಯಿದ್ರು. ಅವರ ನಿತ್ಯ ಕಾಲದಲ್ಲಿ ಅವರು ಕಕ್ಕೇರಿ ಸೋಮನಾಥ ನೆನೆಸಲಾರ ಯಾವುದೇ ಕೆಲಸಗಳನ್ನು ಮಾಡ್ತಿರಲಿಲ್ಲ. ಆದರೆ ಇವರು ಪ್ರತಿ ಅಮಾವಾಸ್ಯೆಗೊಮ್ಮೆ ಹೋಗಿ ಕಕ್ಕೇರಿ ಸೋಮನಾಥನ ದರ್ಶನ ಪಡಿತಿದ್ದರು ಅಂತಕ್ಕಂಥ ಪೂರ್ವಜರಿಂದ ಬಂದಂಥ ತಿಳಿದ ಸಂಗತಿ. ಆದರೆ ಕಕ್ಕೇರಿ ಸೋಮನಾಥವರು ನಿನ್ನ ವಯಸ್ಸಾಯ್ತಪ್ಪ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ತಿಳ್ಕೊಂಡು ಅವರು ಶಿವಪ್ಪ ಮುತ್ಯಾರವರು ಒಂದು ನನ್ನ ಹೆಸರಿನಿಂದ ಹೊಳಿಗೆ ಹೋಗಿ ಒಂದು ಪ್ರತಿಷ್ಠಾಪನೆ ಮಾಡಪ್ಪ ಅಂತಂದಾಗ ಆ ಶಿಲೆಯನ್ನು ತೊಗೊಂಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಶಿವಪ್ಪ ಸೋಮನಾಥರನ್ನ. ಆದ್ರೆ ಆ ಕಾಲಕ್ಕೆ ಏನಾಯಿತು ಅಂತಂದ್ರೆ ಆ ಮೂರ್ತಿ ಸಣ್ಣದಾಗೈತಿ, ಇದನ್ನೇನು ಇದೆ ಅಂತ ತಿಳ್ಕೊಂಡು ಪುನಃ ಹೊಳ್ಳಿ ಅವರು ಸಂಗಡಿಗರು ಹೋದವರು ಅಲ್ಲಿ ಬಿಟ್ಟರು.